ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಬದುಕು, ಜೀವನ, ಇದರಲ್ಲಿ ಕಷ್ಟ ನಷ್ಟ, ಸುಖ ದುಃಖ, ಒಳ್ಳೆಯದು ಕೆಟ್ಟದ್ದು ಎಲ್ಲವೂ ಕೂಡ ಇರುತ್ತೆ. ಸದಾಕಾಲ ಬದುಕಿನಲ್ಲಿ ಕಷ್ಟ ಅನ್ನೋದೇ ಹೆಚ್ಚಾಗ್ತಾ ಇದ್ದರೆ, ದುಃಖದ ಜೀವನ ಕೂಡ ಹೆಚ್ಚಾಗ್ತಾ ಇದ್ದರೆ, ಆ ಬದುಕಿಗೆ ವಿಶೇಷತೆ ಅನ್ನೋದು ಏನಿದೆ? ಒಳ್ಳೆಯದು ಕೆಟ್ಟದ್ದು, ಕಷ್ಟ ನಷ್ಟ, ಸುಖ ದುಃಖ, ಅಥವಾ ಏನು ಲಾಭ ಪ್ರಗತಿ ಎಲ್ಲವೂ ಇರಬೇಕಾಗ್ತದೆ. ಜೀವನ ಅಂದರೆ ನಿರಂತರವಾಗಿ ಒಬ್ಬ ಮನುಷ್ಯನನ್ನು ಎಷ್ಟು ಪಾತಾಳಕ್ಕೆ ತಳ್ಳಬಹುದು ಆ ರೀತಿಯಲ್ಲಿ ತಳ್ಳುವಂತಹ ಕಷ್ಟಗಳು ಎದುರಾಗ್ತಾ ಇದ್ದರೆ, ಅದರಲ್ಲೂ ಕೂಡ ಕಡು ಕಷ್ಟಗಳು, ಭೀಕರವಾಗಿರ್ತಕ್ಕಂಥ ಸಮಸ್ಯೆಗಳು, ಗಂಭೀರವಾಗಿರ್ತಕ್ಕಂತಹ ಸಮಸ್ಯೆಗಳು, ಹಾಗೆ ಆ ಕಷ್ಟಗಳಿಂದ ಹೊರಗಡೆ ಬರಲಿಕ್ಕೆ ದಾರಿ ಇಲ್ಲದಿರುವಂತಹ ಒಂದು ಪಾಶದಲ್ಲಿ ಸಿಕ್ಕಾಕೊಂಡಿರೋದು, ಅಥವಾ ಅದೊಂದು ವಿಷವರ್ತುಲದ ರೀತಿಯಲ್ಲಿ ನಿಮ್ಮನ್ನು ಘಾಸಿ ಮಾಡ್ತಾ ಇರುತ್ತೆ. ಆ ಕಷ್ಟಗಳಿಂದ ಹೊರಗಡೆ ಬರಬೇಕು, ಜೀವನವನ್ನು ಒಂದು ರೀತಿಯಲ್ಲಿ ಲವಲವಿಕೆ ಚೈತನ್ಯದಿಂದ ಮುಂದೆ ತಗೊಂಡು ಹೋಗಬೇಕು. ಕಷ್ಟವನ್ನು ಅಳಿಸಿ ಒಂದು ಸುಖ ಅಥವಾ ಆ ಪರಿಸರದ ಜೊತೆಗೆ ಸ್ವಚ್ಛಂದವಾಗಿ ನಗು ಅನ್ನೋದು ತರಿಸುವಂಥ ಒಂದು ಪ್ರಯತ್ನ ಈ ಒಂದು ಮಾಹಿತಿಯಲ್ಲಿ ತಿಳಿಸ್ತಾ ಇದ್ದೆ ನಾನು. ಮನುಷ್ಯ ಕಷ್ಟ ತಾನಾಗೇ ಮಾಡ್ಕೊಳ್ಬೋದು, ಅಥವಾ ಸಂದರ್ಭ ಸನ್ನಿವೇಶ ಮಾಡಿಸ್ಬೋದು, ಅಥವಾ ಅವನ ವಿವೇಚನೆ ಕೆಡೋದ್ರಿಂದನೂ ಕೂಡ ಅದು ಬರ್ಬೋದು, ಅಥವಾ ಕೆಲವೊಮ್ಮೆ ಏನೂ ಮಾಡದೇ ಇದ್ರೂ ಬರ್ಬೋದು, ಅಥವಾ ಏನಾದರೂ ಮಾಡಿದ್ರೂ ಕೂಡ ಬರ್ಬೋದು. ಸಮಸ್ಯೆ ಯಾವ ರೀತಿನಾದರೂ ಬರ್ಬೋದು. ಆ ಸಮಸ್ಯೆನೇ ಕಷ್ಟವಾಗಿ ಮಾರ್ಪಾಡಾಗುತ್ತೆ. ಹೀಗೆ ಬಂದು ಹೀಗೆ ಹೋದರೆ ಅದು ಸಮಸ್ಯೆ ಬೇರೆ ವಿಷಯ ಆಗುತ್ತೆ. ಬಂದಂಥ ಸಮಸ್ಯೆ ನಿಂತ್ಕೊಂಡ್ರೆ ಅದು ಕಷ್ಟ ಎಂಬುದಾಗಿ ಹೇಳ್ತೀವಿ. ಆ ಕಷ್ಟ ಅಂದರೆ ಹೆಂಗಿರುತ್ತಂದರೆ, ಈ ಕಡೆ ಆ ಕಷ್ಟ ತೀರಲ್ಲ, ಬದುಕು ಮುಗಿಯಲ್ಲ, ಆ ರೀತಿಯಾಗಿ ಜಡವಾಗಿ ನಿಂತಿರುತ್ತೆ. ಏನೋ ಒಂದು ರೀತಿಯಲ್ಲಿ ಹೋರಾಟ ಹೋರಾಟ ಪ್ರತಿನಿತ್ಯ ಹೋರಾಟ ಮಾಡ್ತಾ ಇರ್ತಾರೆ ಅದನ್ನು ಕಳೀಲಿಕ್ಕೆ. ಆದರೆ ಆ ಕಷ್ಟಗಳೇ ಕಳೀತಾ ಇರೋದಿಲ್ಲ. ಅದು ಯಾವುದಾದ್ರೂ ಇರ್ಬೋದು, ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಈ ಮನೆ ಮನೆತನದ ವಿಷಯಗಳಾಗಿರ್ಬೋದು, ಸ್ವಕುಟುಂಬದಲ್ಲೇ ಆಗಿರ್ಬೋದು, ದಾಯಾದಿಗಳಲ್ಲಾಗಿರ್ಬೋದು, ಜಾಗ ಜಮೀನಿನಲ್ಲಾಗಿರ್ಬೋದು, ಅಥವಾ ಮಾಡುವಂಥ ಕೆಲಸದಲ್ಲಾಗಿರ್ಬೋದು, ಬಿಸ್ನೆಸ್ನಲ್ಲಾಗಿರ್ಬೋದು, ಎಂಥದ್ದಾದ್ರಲ್ಲಿ. ಉದಾಹರಣೆಗೆ ಏನೋ ಒಂದು ಕೆಲಸ ಮಾಡ್ತಾ ಇರ್ತಾರೆ, ದಿನನಿತ್ಯ ಟಾರ್ಚರ್. ಆ ಟಾರ್ಚರ್ಗೆ ಕೆಲಸ ಬಿಡೋಕ್ಕಾಗಲ್ಲ, ಕೆಲಸ ಬಿಟ್ಟರೆ ನಿಮ್ಮ ಜೀವನ ಆಗಲ್ಲ. ಹೀಗೆ ಅದೇ ರೀತಿಯಾಗಿ ಸಾಲ ತೊಗೊಂಡಿರ್ತಾರೆ, ಆ ಸಾಲಗ ಸಾಲದ ಸಮಸ್ಯೆ ದಿನಯಕವಾಗಿ, ಸಾಲ ಕೊಟ್ಟಿದ್ದರೆ ಅದು ಸಾಲ ಕೊಡೋವಂಥವ್ರು ಕೊಡೋದಿಲ್ಲ, ಆ ಸಮಸ್ಯೆ ದಿನಯಕವಾಗಿ. ಅಥವಾ ದುಡಿತೀರಾ ದುಡಿತೀರಾ ದುಡಿದ್ರೂ ಒಂದು ರೂಪಾಯಿ ಉಳಿಯೋದಿಲ್ಲ, ಆ ಒಂದು ರೀತಿಯಲ್ಲಿ ಮಕ್ಕಳು ಮರಿ ಏನಾದರೂ ಒಂದು ರೀತಿಯಲ್ಲಿ ಹಾದಿ ತಪ್ಪಿರ್ತಾರೆ, ದಾರಿ ತಪ್ಪಿರ್ತಾರೆ, ಹೇಳಿದ ಮಾತು ಕೇಳಲ್ಲ.
ಶುಭ ಕಾರ್ಯಗಳು ನಡೀತಾ ಇರೋದಿಲ್ಲ. ಇವೆಲ್ಲವೂ ಕೂಡ ಯಾರ್ಯಾರ ಮನುಷ್ಯನಿಗೆ ಏನೇನು ಕಷ್ಟಗಳಿದೆ ಅದು ಅವ್ರವ್ರಿಗೆ ದೊಡ್ಡದು. ಇವ್ರಿಗೆ ಸಣ್ಣ ಕಷ್ಟ ಅವ್ರಿಗೆ ದೊಡ್ಡ ಕಷ್ಟ ಅನ್ನೋದಲ್ಲ. ಕಷ್ಟ ಇದೆ, ಯಾರನ್ನು ಅನುಭವಿಸ್ತಾ ಇದ್ರೆ ಅವ್ರ ಕಷ್ಟ, ಅವ್ರಿಗೆ ಆಗ್ತಾ ಇರ್ತಕ್ಕಂಥ ಕಷ್ಟನೇ ಅವ್ರಿಗೆ ದೊಡ್ಡದು ಎಂಬುದಾಗಿ ನಾವು ತಿಳ್ಕೊಳ್ಬೇಕಾಗಿದೆ. ಹಾಗಾಗಿ ಇಂತಹ ಕಷ್ಟವನ್ನು ಕಳಿಬೇಕು. ನೋಡಿ, ಕ್ಷಿಪ್ರವಾಗಿ ಕರುಣಿಸ್ತಕ್ಕಂತಹ ತಾಯಿ, ಹಾಗೆ ಭವತಾರಿಣಿ ಜಗನ್ಮಾತೆ ಎಂಬುದಾಗಿ ಹೇಳ್ತೀವಿ ನಾವು ಕಾಳಿಯನ್ನು. ಆ ಮಹಾಕಾಳಿಯ ಮಂತ್ರವನ್ನು ತಾವು ಪ್ರತಿನಿತ್ಯ ನಿಮಗೆ ನಿಮಗೆ ಎಷ್ಟು ಬಾರಿ ಆಗ್ತದೋ ಅಥವಾ ನಿಮ್ಮ ಮನಸ್ಥಿತಿಗೆ ಅದು ಎಷ್ಟು ಬಾರಿ ಹೇಳ್ಕೊಳ್ಬೇಕನ್ಸುತ್ತೋ ಅಷ್ಟು ಬಾರಿ ತಾವು ಈ ಮಂತ್ರವನ್ನು ಹೇಳ್ತಾ ಹೋಗಿ. ಅದಕ್ಕೋಸ್ಕರನೇ ಒಂದು ಸಮಯವನ್ನು ನಿಗದಿಪಡಿಸಿ. ಖಂಡಿತ ಬದುಕಿನ ಕಷ್ಟ ಅಥವಾ ಏನು ಈ ಸಮಸ್ಯೆಗಳು ಜಡ ಆಗಿ ಕುತ್ಕೊಂಡಿದ್ದಾವೆ ಕಷ್ಟಗಳು, ಅವೆಲ್ಲವೂ ಕಳೆದು ನಿಮ್ಮ ಜೀವನದಲ್ಲಿ ಒಂದು ಸ್ವಚ್ಛಂದತೆ ಅನ್ನೋದು ಮೂಡುತ್ತೆ. ಹಾಗೆ ಆ ಕಷ್ಟಕ್ಕೆ ಪರಿಹಾರ ಅನ್ನೋದು ದೊರೆಯುತ್ತೆ. ನಿಮ್ಮ ಒಂದು ಬದುಕಿನಲ್ಲಿ ಒಂದು ಒಳ್ಳೆಯ ವಾತಾವರಣ, ಒಳ್ಳೆಯ ಸಂದರ್ಭ, ಹಾಗೆ ನಗು, ಸಂತೋಷ, ಹಾಗೆ ಸ್ವಚ್ಛಂದದ ಒಂದು ಪರಿಸರ ಅನ್ನೋದು ನೀವು ಕಾಣ್ತೀರ. ಹಾಗಾಗಿ ಈ ಕಾಳಿ ಮಂತ್ರವನ್ನು ತಾವು ಪಠಿಸಿ. ಖಂಡಿತವಾಗಿ ನೂರಕ್ಕೆ ನೂರರಷ್ಟು ಪ್ರತಿಶತ ಈ ಮಂತ್ರದಲ್ಲಿರ್ತಕ್ಕಂಥ ಶಕ್ತಿಯಿಂದ ನಿಮ್ಮ ದುಃಖ, ಭಯ, ದುಮ್ಮಾನ, ಕಷ್ಟ, ನಷ್ಟ ಎಲ್ಲವೂ ಸಹ ಕಳೆದು ಒಂದು ಸ್ವಚ್ಛಂದದ ಜೀವನವನ್ನು ತಾವು ಮಾಡ್ತೀರಿ ಎಂಬುದಾಗಿ ಖಾತ್ರಿಯಾಗಿ ನಾನು ತಿಳಿಸ್ತಾ ಇದ್ದೇನೆ. ಮಂತ್ರ ಸ್ವರೂಪ ಹೀಗಿದೆ: ಏಂ ಹ್ರೀಂ ಶ್ರೀಂ ಕ್ಲೀಂ ಕಾಳಿಕೆ ಕ್ಲೀಂ ಶ್ರೀಂ ಹ್ರೀಂ ಏಂ. ಇನ್ನೊಮ್ಮೆ ಹೇಳ್ತೀನಿ ನೋಡಿ ಮಂತ್ರ ಸ್ವರೂಪವನ್ನು. ಏಂ ಹ್ರೀಂ ಶ್ರೀಂ ಕ್ಲೀಂ ಕಾಳಿಕೆ ಕ್ಲೀಂ ಶ್ರೀಂ ಹ್ರೀಂ ಎ ಏಂ. ಈ ಮಂತ್ರವನ್ನು ತಾವು ಪಠನೆ ಮಾಡಿ ಜಪಿಸಿ, ಎಷ್ಟಾಗ್ತದೆ ಅಷ್ಟು ಸಮಯವನ್ನು ತಾವು ಕೊಟ್ಟು ಇದನ್ನು ಹೇಳ್ಕೊಳ್ತಾ ಹೋಗಿ ನಿಮ್ಮ ಕಡು ಕಷ್ಟಗಳನ್ನು ದೂರ ಮಾಡಿಕೊಂಡು, ಹಾಗೆ ನಿಮ್ಮ ಜೀವನದಲ್ಲಿ ಆ ದೇವಿಯ ಜಗನ್ಮಾತೆಯ ಅನುಗ್ರಹದಿಂದ ಸ್ವಚ್ಛಂದವಾದಂಥ ಬದುಕು ಮರುಕಳಿಸಲಿ ಎಂಬುದರ ಒಂದು ಸದುದ್ದೇಶವಾಗಿ ಈ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ನಲ್ಲಿದೆ, ಬೆಂಗಳೂರಿನಲ್ಲಿ. ಬರುವಂಥವ್ರು ಕರೆ ಮಾಡಿ ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಹಾಗೆ ನಮ್ಮ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕರೆ ಮಾಡಿ ಮುಕ್ತ ಸಮಾಲೋಚನೆ ಮಾಡ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.